ಮಾತೆರಿಗ್ಲ ಸೊಲ್ಮೆಲೆ. ಯಾನ ನಿಕ್ಲೇನ ಮೋಕೆದ Priyanka Santosh. Welcome back to my YouTube channel ತುಡರದ ಬೊಲ್ಪು. ಇನಿ ಯಾನ ನಿಕಲೆನ್ ಲೆತೊಂದು ಬೈದೆ ಶ್ರಿ ಭಗವತಿ ದೇವಸ್ಥಾನ ಸಸಿಹಿತ್ಲು. ತುವಲಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಕಾರ್ಯ ನಡತೊಂದುಂಡು. ಈ ಒಂಜಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಡಪುನ ದಿನಾಂಕ ಮಾರ್ಚ್ ನಾಲೆಡ್ದು ಮಾರ್ಚ್ ಎರಡನೇ ತಾರೀಕು ಮುಟ್ಟ. ಇತ್ತೆ ದೇವಸ್ಥಾನದ ಉಲೈ ಪೋಯಿ ಬ್ರಹ್ಮಕಲಶೋತ್ಸವದ ಕಾರ್ಯ ಏತುಪುರ ನಡತೊಂದುಂಡು ಪನ್ಪಿನ ಯಾನಿಗಲಿಗ್ ತೋಜಾರೆಗುಲ್ಲೆ. ಯಾನ್ ಈ ದೇವಸ್ಥಾನಗು ಬೈದಿನ ದಿನಾಂಕ ಒವುಂದು ಪನ್ನಡ ಶನಿವಾರ ಡಿಸೆಂಬರ್ ಆಜಿ ತಾರೀಕು ದಾಣಿ. ದೇವಸ್ಥಾನಡು ಏರ್ಲ ಇಜ್ಜಿರ್ತಲೆ, ದೇವಸ್ಥಾನದ ಕೆಲಸ ಮಾತ ಒಂದುಂಡು. ದೇವೆರ್ನ ದರ್ಶನಲ ಬಾರಿ ಶೋಕುಡೆ ಆಂಡ್. ದೇವೆರ್ನ ದರ್ಶನನು ಪಡೆವೊಂದು ತುಲೆ ಮುಲ್ಪ ಸುತ್ತು ಪೌಳಿದ ಬೇಲೆ ಪೂರ ಆವೊಂದುಂಡು. ಮಸ್ತ್ ಜನ ಬೈದೆರ್ ಬೇಲೆ ಮಲ್ಪೆರೆಗ್. ಅಂಚೆನೆ ದೇವಸ್ಥಾನದ ಗೋಡೆಲೆನ್ ತೂವೊಲಿ ನಿಗಲು, ಬಾರಿ ಶೋಕುಡೆ ಸಿಮೆಂಟೆಡ್ ಒಂಜಿ ಚಿತ್ರೊಲೆನ್ ಪೂರ ಬಾರಿ ಶೋಕುಡು ಮಲ್ತೊಂದುಲ್ಲೆರ್ ಮುಲ್ಪ ತೂವೊಲಿ ನಿಗಲು. ಭೂದಾನಂ ಮಹಾದಾನಂಗೆ, ಮಹಾದಾನಡು ಶ್ರೇಷ್ಠವಾಯಿನ ದಾನ ಅಂದಿತ್ತಂಡ ಅವು ಭೂದಾನಗೆ. ಅಂಚೆನೆ ನನ್ನ ದುಂಬುದ ಬರ್ಪಿನ ಭವಿಷ್ಯದ ಪೀಳಿಗೆದ ಆಶಾವಾಣಿಗೆ ಬೋಡಾದ್ ಬ್ರಹ್ಮಕಲಶೋತ್ಸವ ಸಮಿತಿದಗಲು ಒಂಜಾತ್ ಭೂಮಿನ ದೇವಸ್ಥಾನದ ಭೂಮಿನ ವಿಸ್ತಾರ ಮಲ್ಪುನಂಚಿತ್ತಿನ ಚಿಂತನೆಯನ್ನು ಮಲ್ತಿದ್ದೇರು. ಈ ಚಿಂತನೆ ದಾಯೆಗ್ ಮಲ್ದೆರೆಂದು ಕೇನಡ ಬತ್ತು ಉಂತುನಂಚಿತ್ತಿನ ಗಾಡಿಲೆಗ್ ಒಂಜಿ ಪಾರ್ಕಿಂಗ್ ವ್ಯವಸ್ಥೆ ಆದುಪ್ಪಡು, ಅಂಚೆನೆ ದೂರೊರ್ದು ಬರ್ಪಿನ ಭಕ್ತಾಭಿಮಾನಿಲೆಗ್ ಬೋಡಾದ್ ವಸತಿ ಗೃಹ ಆದುಪ್ಪಡು, ಅಂಚೆನೆ ಎಡ್ಡೆ ಕೆಲಸ ಮಲ್ಪೆರೆಗ್ ಒಂಜಿ ಮಲ್ಲ ಸಮುದಾಯ ಭವನ ಆದುಪ್ಪಡು, ಒಂಜಾತ್ ಚಿಂತನೆ ದೊಟ್ಟುಗು ಬ್ರಹ್ಮಕಲಶೋತ್ಸವ ಸಮಿತಿ ದಗಲ್ ಬೈದೆರು. ಐಕ್ ಬೋಡಾದ್ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿ ದಗಲ್ ದೇವಸ್ಥಾನಡು ಭೂದಾನ ಸೇವಾ ಕೌಂಟರ್ ಪನ್ಪಿನ ಒಂಜಿ ಕೌಂಟರ್ನ ಶುರು ಮಲ್ತಿದೆರು. ಈ ಒಂಜಿ ಭೂದಾನಗು ನಿಕುಲ್ಲ ನಿಕ್ಲೆನ ಕೈಟಾಯಿನಂಚಿತ್ತಿನ ಸೇವೆನು ಕೊರ್ಪಿನ ಅವಕಾಶನು ಬ್ರಹ್ಮಕಲಶೋತ್ಸವ ಸಮಿತಿದಗಲು ಒದಗಾದ್ ಕೊರ್ತೆರು. ನಿಖಿಲ್ ಮಲ್ಪೊಡಾಯಿನವು ಈತೆ ದೇವಸ್ಥಾನಗು ಬಲೆ. ದೇವಸ್ಥಾನಡು ಒಂಜಿ ಸಾವಿರದ ಒಂಜಿ ಸೇವಾ ರಶೀದಿ ಉಂಡು, ಅಂಚೆನೆ ರಡ್ಡರ ಸಾವಿರದ ಸೇವಾ ರಶೀದಿ ಉಂಡು, ಅಂಚೆನೆ ಐನು ಸಾವಿರದ ಸೇವಾ ರಶೀದಿಲ ಉಂಡು. ಅಂಚೆನೆ ಈ ಒಂಜಿ ಸ್ಕ್ರೀನ್ ಇಡು ಬರಂದುಪ್ಪುನಂಚಿತ್ತಿನ ಸ್ಕ್ಯಾನರನ್ನು ಉಪಯೋಗ ಮಲ್ತದ್ಲ ನಿಕುಲು ಈ ಒಂಜಿ ಭೂದಾನಗು ನಿಕ್ಲೇನ ಸೇವೆನು ಕೊರೊಲಿ ಪಂಡದ ಯಾನ ನಿಕ್ಲೆಡ ಭಿನ್ನಯ ಮಲ್ತೊಂದುಲ್ಲೆ. ಅಂಚೆನೆ ದೇವಸ್ಥಾನದ ಬ್ಯಾಂಕ್ ಖಾತೆದ ಮಾತ ಮಾಹಿತಿ ಇಲ್ಲ ಯಾನಿಯನ್ನ ಡಿಸ್ಕ್ರಿಪ್ಷನ್ ಇಡು ಪಾಡ್ದುಪ್ಪೆ, ನಿಖಿಲು ಚೆಕ್ ಮಲ್ಪೋಲಿ. ನಿಖಿಲು ಬ್ಯಾಂಕ್ದ ಮುಖಾಂತರವಾದಲ ಈ ಒಂಜಿ ಭೂದಾನಗು ನಿಕ್ಲೇನ ಕೈಡ್ರಪ್ಪನ ಸೇವೆಯನ್ನು ಸಲ್ಲಿಕೆ ಮಲ್ಪೋಲಿ ಪಂಡದ ಯಾನ್ ನಿಕ್ಲೆಡಕ್ಕೆ ಏನೊಂದುಲೆ. ಅಂಚೆನೆ ಅಪ್ಪೆ ಭಗವತಿ ನಿಕ್ಲೆ ಮಾತೆರೆಗ್ಲ ಎಡ್ಡೆ ಆಯುಷ್ಯ ಆರೋಗ್ಯನ ಕೊರ್ದು ಕಾಪಾಡಡು ಪನ್ನೊಂದು ಈ ಒಂಜಿ ಮಿನಿ ವ್ಲಾಗ್ ನಾನು ಎಡಿಗೇನ್ ಮಲ್ತೊಂದುಲೆ. This is Priyanka Santosh signing off. ಮಾತೆರೆಗ್ಲ bye bye.